ಇದು ಬಿಜೆಪಿ ಕೇಳ್ಬೇಕಲ್ಲ, ಬಾಂಗ್ಲಾದವ್ರು ಹೆಂಗ್ ಬಂದ್ರೆ ಒಳಗಂತ. ಅಲ್ಲಲ್ಲ, ನೀವ್ ಹಿಂಗ್ ಹೇಳಕ್ ಅಲ್ಲಲ್ಲ, ಬಿಜೆಪಿ ಅವರೆಲ್ಲರೂ ಅಲ್ಲ, ಕೇಂದ್ರ ಸರ್ಕಾರದ ಎಲ್ಲ ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು.
ಇವಾಗ ಯಾರು ಬರ್ತಿದ್ದಾರೆ ಅನ್ನೋದು
ಕೋಲಾರಿಗೆ ಬಾಂಗ್ಲಾದೇಶನವ್ರು ಬಂದಾರಂತ ನೀವು ಹೇಳ್ತಿದ್ರೆ ಮತ್ತೆ ಉತ್ತರ ಯಾರು ಕೊಡ್ಬೇಕು ಇದಕ್ಕೆ? ಅದೇ ರೀ, apart from speaking Hindu radical ಬಿಟ್ರೆ ಬೇರೆ ಏನಿದೆ ರೀ? ಅಲ್ಲ, what is that they want to do? What is that they want to prove? ಏನೋ ಮುಸ್ಲಿಂ ವಿರುದ್ಧವಾಗಿ ಮಾತಾಡಿದ ತಕ್ಷಣ ಲೀಡರ್ಶಿಪ್ ಬಿಟ್ರೆ ಇನ್ನೇನಿದೆ ಇವ್ರ ಹತ್ರ? ಈಗ ಮುಸ್ಲಿಂ ವಿರೋಧಿ ಮಾತಾಡ್ಬಿಟ್ರೆ ಈಗ ಆಯ್ತು, ಇಷ್ಟೆಲ್ಲ ಮಾತಾಡ್ತಾರೆ. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಮಾಡ್ತಾ ಇದ್ದಾರೆ, ನಾಚಿಕೆ ಆಗಲ್ವಾ ನಿಮಗೆ? ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಗ್ತಾ ಇದೆ ಅಲ್ಲ, ಮತ್ತೆ ಇದ್ಯಾಕೆ ಮಾಡ್ತಿದ್ರಿ ನೀವು? ಎಲ್ಲ ಸ್ಪೋರ್ಟ್ಸ್ಗಳು ಬೇಡ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ಬೋದಾ ನೀವು?
ನಿಮ್ಮನ್ನು ಕೇಳೋದು ತಪ್ಪಲ್ವಾ ಸರ್?
ಯಾಕೆ ಕೇಳಬಾರ್ದು?
ಸರ್, ಪಾಕಿಸ್ತಾನ ಜೊತೆ ಇದು ಕ್ರೀಡಾ ಮನೋಭಾವ ಆಡ್ತೀವಿ.
ಆ ಈ ಕ್ರೀಡಾ ಈಗ ನೀವು ಬೇರೆ ಬೇರೆ ಫಿಲಿಂ ಸೆಲೆಬ್ರಿಟಿಗಳು ಮಾಡಿದ್ರೆ ಅವ್ರನ್ನ ಬ್ಯಾನ್ ಮಾಡ್ತೀರಿ, ಬೇರೆ ಸ್ಪೋರ್ಟ್ಸ್ನ ಬ್ಯಾನ್ ಮಾಡ್ತೀರಿ, Cricket ಯಾಕೆ ಆಡಿಸ್ತಾ ಇದೀರಿ? ಕೇಳಿದೆ ನಿಮಗೆ, ಕೂನ್ ಕಾ ಬದಲ ಪಾನಿ, ಪಾನಿ ಕಾ ಬದಲ ಕೂನ್ ಅಂತ ಹೇಳಿದ್ರಿ. ಯಾರಿಗೆ ಅರ್ಜೆನ್ಸಿ ಇದೆ? ಏಷ್ಯಾ ಕಪ್ ಪಾಕಿಸ್ತಾನ ಇಂಡಿಯಾ ಆಡ್ಬೇಕಂತ ಯಾರಿಗಿದೆ? ನಿಮ್ಗೆ ಏನ್ ಬೇಕಿದ್ ನೀವು ಮಾಡ್ಬಿಡ್ಬೋದು. ಇವ್ರು ಮಾಡಿದ್ರೆ ಗ್ರೇಟ್, ಬೇರೆ ಯಾರು ಮಾಡಬಾರ್ದು. ಪಾಕಿಸ್ತಾನ ಜೊತೆ why are you playing to play match? Is it more important today? Pahalgam ಆಗಿನ ಮೂರು ತಿಂಗಳೂ ಆಗಿಲ್ಲ, ನಾಲ್ಕು ತಿಂಗಳೂ ಆಗಿಲ್ಲ ತಾನೆ?
ಯಾರು ಆರ್ಗನೈಸ್ ಮಾಡಿದ್ರು ಕಪ್?
ಯಾರು ಯಾರು ಆರ್ಗನೈಸ್ ಮಾಡೋದು ಯಾರು?
ಯಾರು ಆರ್ಗನೈಸ್? ಇವು ಇಂಡಿಯಾದವರು, ಮೋದಿ ಆರ್ಗನೈಸ್ ಮಾಡಿದ್ರು ಅಲ್ಲ, ಅವ್ರು ಆರ್ಗನೈಸ್ Sir, Asia
ಮತ್ತೆ ಇನ್ಯಾರು ಮಾಡ್ತಾರೆ? ಬಿ ಸಿ ಸಿ ಯಾರ ಕೈಲಿರೋದು?
Asia.
Asia
ಆಯ್ತು ರೀ, we should boycott, no we should not play. ಅಲ್ಲಲ್ಲ, we that's what I say. No, ಇವ್ರು ಬೇಕಿದ್ದಾಗ ಆಯ್ತು, ನೀವು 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 ನೀರು ಬೈಕಾಟ್ ಮಾಡ್ಬೋದು, ನಿಮ್ ಕೈಗೆ ನೀರು ಬೈಕಾಟ್ ಮಾಡಕ ಸುಮ್ಮನೆ ಬಂದು ಹೇಳ್ಬಿಟ್ರಲ್ಲ. ನೀವು ಏನ್ ಬೇಕಿದ್ದು ಹೇಳಿದ್ರೆ ತೋರಿಸ್ಬಿಟ್ಟು ಟಿವಿಯಾಗ ಹೇಳ್ಬಿಟ್ರೆ ಹೋಗ್ಬಿಡ್ಬೋದಾ ಇವರು? ನಿಮ್ ಇಂಟ್ರೆಸ್ಟ್ ಏನು ಬೈಕಾಟ್ ಮಾಡ್ರಿ, ಹೋಗ್ಬಾರ್ದು. ಒಂದು ಏಷ್ಯಾ ಕಪ್ ಆಡಿದ್ರೆ ಏನಾಗದೈತೆ? ಏಷ್ಯಾ ಕಪ್ ಬೈಕಾಟ್ ಮಾಡ್ಬೇಕು, Pakistan is playing will not come and play ಅನ್ಬೇಕು, ಅದಕ್ಕೆ ತಪ್ಪಿದೆ? ಸೊ what, ಒಂದು ಏಷ್ಯಾ ಕಪ್ ಆಡಿದ್ರೆ ಯಾರಿಗೆ ಲಾಸ್ ಇದೆ?
ಎದುರ್ಕೊಂಡು ಅವರೇ ಇದು ಮಾಡ್ತಾರೆ.
ಯಾರಿಗೆ ಲಾಸ್ ಯಾರಿಗಿದೆ? ಅದೇ ಯಾರಿಗೆ ಅದ್ರಿ ಯಾರಿಗೆ ರೀ ಎದರದಲ್ರಿ, ಲಾಸ್ ಯಾರಿಗಾಗತ್ತೆ ಅಂತ ಕೇಳಿರೋದು.
ನಾವೇನು ನಾವೇ
ಲಾಸ್ ಯಾರಿಗಿದೆ?
ಲಾಸ್ಟ್ ಪ್ರಶ್ನೆ ಅಲ್ಲ ಇದು. ಗೇಮ್ ಗೇಮ್ ತರನೇ ನೋಡುವ.
ಆಯ್ತು ರೀ, ಮತ್ತೆಲ್ಲ ಅದೇ ತರ ನೋಡ್ಬೇಕಲ್ಲ. ಸ್ಪೋರ್ಟ್ಸ್ ಅಂದ್ರೆ ಎಲ್ಲ ಸ್ಪೋರ್ಟ್ ಅದೇ ತರ ನೋಡ್ಬೇಕು, ಫಿಲಿಂ ಇಂಡಸ್ಟ್ರಿ ಫಿಲಿಂ ಇಂಡಸ್ಟ್ರಿ ಅದೇ ತರ ನೋಡ್ಬೇಕು. ನಿಮ್ಗೆ ಯಾವ್ದು ಬೇಕಾದ್ರೆ ಪಿಕ್ ಅಂಡ್ ಚೂಸ್ ಮಾತಾಡ್ಬಿಡ್ಬೋದಾ? ಇದು ಹಿಂಗೆ ಇದೆ ರೀ, ಹನ್ನೊಂದು ವರ್ಷದಿಂದ ಇದ್ದೇ ನೋಡಿ, ಇನ್ನೇನು ಹೊಸದು ಹೇಳ್ತೀರಿ? ಇದೇ ಇರೋದು ದೇಶದಾಗ, ಇನ್ನೇನೈತೆ? ಏನು what is that you want to prove? Is one of the greatest ever prime minister ಅಂತ ಪ್ರೂವ್ ಮಾಡೋದ್ಬಿಟ್ಟು ಬೇರೆ ಏನೋ ಪಾಯಿಂಟ್ಸ್ ಇದಾವ? ಏನ್ ಬೇರೆ ಪಾಯಿಂಟ್ಸ್ ಇದಾವ? ಅಷ್ಟೇ ತಾನೇ ಇರೋದು. ಬೆಳಗ್ಗಿನ ಸಾಯಂಕಾಲ ಒಂದೇ ಒಂದು ಚರ್ಚೆ ಏನಂತಂದ್ರೆ Modi is one of the greatest prime minister ಅಂತ ಪ್ರೂವ್ ಮಾಡೋದ್ಬಿಟ್ಟು ಬೇರೆ ಏನು ಈ ದೇಶದಲ್ಲಿ ಇಲ್ಲ. ಮಾಡ್ರಿ, ಅದಕ್ಕೇನಿದೆ?
ಅಲ್ಲ ಸರ್, ಧರ್ಮಸ್ಥಳದ ಬಗ್ಗೆ.